ಯಾವಾಗ ಪ್ರಾರಂಭ? ಹೌದಾ? ಮತ್ತೆ ಏನು ಬೆಲೆ ಕಟ್ಟಿದ್ದೀರಾ?
ಒಂದು ಅರವತ್ತು ಹೇಳ್ತೀವಿ.
ಒಂದು ಲಕ್ಷದ ಅರವತ್ತು ಸಾವಿರ. ಆ ಕಡೆದು ಅದು?
ಯಾವ್ದು? ಅವು ಆ ಕಡೆವಾ?
ಹಾಂ,
ಅವು ಎಂಬತ್ತು ಸಾವಿರ ಹೇಳ್ತೀವಿ.
ಎಂಬತ್ತು ಸಾವಿರನಾ? ಎಲ್ಲ ಓರಿಗಳೇನಾ?
ಅವು ಕಟ್ಸು.
ಹಾಂ, ಓರಿ.
ಅವು ಕಟ್ಸಾ?
ಹಾಂ, ಇವು ಓರಿ.
ಹಾಂ,
ಓರಿ.
ಓರಿ ಕರುಗಳು.
ಅವು ಕಟ್ಸು.
ಅಲ್ಲ, ಇವು ಹೋರಿಕರ?
ಹಾಂ ಹಾಂ.
ಹಾಂ, ಅವು ಕಟ್ಸು. ಯಾವ ಯಜಮಾನ್ರೆ?
ಮಾರಿಪಾಳ್ಯ.
ತಾಲೂಕು?
ತಾಲೂಕು ಮಧುಗಿರಿ ತಾಲೂಕು.
ಮದ್ಗೆ
ಮದುವೆ. ಹೌದಾ? ಬರ್ತಾ ಇರ್ತೀರಾ ಈ badavanahalli ಜಾತ್ರೆಗೆ ಬರ್ತಾ ಇರ್ತೀರಾ?
ಹಾಂ.
ಏನೋ ಒಂದು ವಾರ ಇರುತ್ತಾ?
ನಮಗೆ ಸಿರ. ಹಾಂ
ಹಾಂ, ಒಂದು ವಾರ ಆಯ್ತು.
ಒಂದು ವಾರ ಇರುತ್ತಾ ಇದು ಅಲ್ವಾ?
ಹಾಂ, ಒಂದು ವಾರ ಇರ್ತೈತೆ.
ನಮ್ದೊಂದು indian hallikar ಅಂತಿದೆ ನೋಡಿ, indian hallikar ಚಾನಲ್ ಇದೆ.
ಹಾಂ,
ಹಾಂ, ಮನೆ ಮುಂದೆ ಇಲ್ಲ, ನಾವಿಲ್ಲ, ನಾವು ಯೂಟ್ಯೂಬರು.
ನಿಮ್ಮಲ್ಲಿ ದನ ಇದಾವಾ? ಯೂಟ್ಯೂಬ.
ಹಾಂ
ಹ್ಞೂ, ಮನೆ ಮುಂದೆ ಹಳ್ಳಿಕಾರ್ ಹಸ ಇಟ್ಕೋಬೇಕು, ಸಂತತಿ ಉತ್ಪತ್ತಿ ಆಗುತ್ತೆ. ಹಳ್ಳಿಕಾರ್ ತಳಿ ನಾವು ಉಳಿಸ್ಬೇಕು, ಬೆಳೆಸ್ಬೇಕು. indian hallikar ಅಂತ ಚಾನಲ್ ಇದೆ,
ಹಾಂ,
ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಬೇಕಾದ್ರೆ ಹಾಕ್ಕೊಡಿ. ಹಾಂ, ಯಾವ ಯಜಮಾನ್ರೆ?
ನಮ್ಮ ಸಿರಾ.
ಸಿರಾನ? ಹೆಸರು?
ರಂಗಶಾಮಯ್ಯ.
ರಂಗಸ್ವಾಮಯ್ಯ. ಫೋನ್ ನಂಬರ್ ಇದೆಯಾ?
ಹ್ಞೂ, eight seven
ಕೊಡಿ. ಬನ್ನಿ ಮುಂದ್ಗಡೆ, ಮುಂದ್ಗಡೆ ಬನ್ನಿ.
eight seven double two double one two four six nine.
Eight seven double two double one two four six nine. ಮನೆ ಮುಂದೆ ಯಾವತ್ತೂ ಇರ್ತಾವ ಹಸ ಹಸುಗಳು?
ಹಾಂ,
ಕ ಇರ್ತಿರ್ತ ಇರ್ತಾವ ಓರೆಗಳಿರ್ತಾವಲ್ವ?
ಹಸುಗಳು ಇರ್ತವೆ, ಹೋರಿಗಳು ಇರ್ತವೆ.
ಯಾರಾದ್ರು ಫೋನ್ ಮಾಡ್ತಾರೆ, ಕನೆಕ್ಟ್ ಮಾಡಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಬೇಕಾದ್ರೆ ಕೊಡಿಸ್ಬೋದು ನೀವು.
ಹಾಂ, ಕನೆಕ್ಟ್ ಮಾಡು. ಹಾಂ ಹಾಂ, ಆಯ್ತು.
ಹಾಂ, ಫೋನ್ ನಂಬರ್ ಹಾಕ್ತೀನಿ. ಹ್ಞೂ, ಅದಕ್ಕೆ ನಾನು ಹೇಳಿದ್ದು ಇಂಡಿಯನ್ ಹಳ್ಳಿಕಾರನ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಟ್ರೆ ಅನುಕೂಲ ಆಗ್ಬಿಡುತ್ತೆ ಅಂತ.
ಇದೇ ವ್ಯಾಪಾರ.
ಹ್ಞೂ, ಆಗಲಿ ಸರ್, ಒಳ್ಳೇದಾಗಲಿ. ಹಾಂ, ಒಳ್ಳೆ ವ್ಯಾಪಾರ ಆಗಲಿ. ಯಜಮಾನ್ರೆ, ಯಾವೂರು?
ಮಾರಿಪಾಳ್ಯ.
ಹಾಂ, ಮಧುಗಿರಿ ತಾಲೂಕಾ?
ಹಾಂ
ಹಾಂ ಹಾಂ, ತುಮಕೂರು ಜಿಲ್ಲೆ, ದೊಡ್ಡ ಹುಬ್ಳಿನಾ?
ಹಾಂ
ಮನೆ ಮುಂದೆ ಯಾವತ್ತೂ ಹಳ್ಳಿಕಾರ್ ಹಸ ಇರುತ್ತಲ್ವಾ?
ಹಾಂ, ಯಾವಾಗ ಇರುತ್ತೆ?
ಅಲ್ವಾ? ಹಳ್ಳಿಕಾರ್ ಹಸ ಇಟ್ಕೋಬೇಕು, ಸಂತತಿ ಉತ್ಪತ್ತಿ ಆಗುತ್ತೆ. ಹಳ್ಳಿಕಾರ್ ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು. ಹಾಂ, ಯಾಕಂದ್ರೆ ವಂಶ ಪರಂಪರೆಯಿಂದ ಬಂದಿರುವಂಥ ಬಳ್ಳಿ ಹುಳಿನ ಮುಂದಿನ ಪೀಳಿಗೆಗೆ ಜೋಪಾನ ಇಟ್ಕೋಬೇಕಲ್ಲ ನಾವು, ಅಲ್ವಾ?
ಹಾಂ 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 ಹಾಂ, ಹೌದು ಸರ್.
ಹಂಗಾಗಿ ಒಂದು ಹಸ ಇಟ್ಕೊಂಡ್ರೆ ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ? ಆಗಲಿ ಯಜಮಾನ್ರೆ, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ. ನಿಮ್ಮ ಹೆಸರು?
ರಮೇಶ್.
ರಮೇಶ್ ಅಂತನಾ? ಊರು?
ಮಾರಿಪಾಳ್ಯ.
ಮಾರಿಪಾಳ್ಯ. ಯಾವ ತಾಲೂಕು?
ಮಧುಗಿರಿ. ಮಧುಗಿರಿ.
ಹಾಂ, ಆಯ್ತು, ನಮ್ದಾಗಿದೆ.
ಒಂದು ಜೊತೆ, ಎರಡು ಜೊತೆ, ನಾಲ್ಕು ಜೊತೆನಾ?
ಹಾಂ, ನಾಲ್ಕು ಜೊತೆ.
ಹ್ಞೂ. ಆಮೇಲೆ ಇದ್ರ ಬೆಲೆ
ಎರಡು ಎಂಬತ್ತು ಹೇಳ್ತಾ ಇದೀವಿ.
ಎರಡು ಲಕ್ಷದ ಎಂಬತ್ತು ಸಾವಿರ. ಅದು
ಅದು ಒಂದು ಐವತ್ತು ಹೇಳ್ತಾ ಇದೀವಿ.
ಒಂದು ಐವತ್ತು. ಇವು ಎರಡು ಹತ್ತು.
ಎರಡು ಹತ್ತು.
ಅವು
ನಾವು ಎಪ್ಪತ್ತು ಸಾವಿರ ಹೇಳ್ತಾ ಇದೀವಿ.
ಬರೀ ಎಪ್ಪತ್ತಾ? ಹ್ಞೂ. ಹಸುಗಳಲ್ವಾ? ಹ್ಞೂ ಹ್ಞೂ. ಯಾವ ಗೌಡ್ರ?
ಗೋರಿ ಬಿದ್ದಿರು.
ಗೋರಿ ಬಿದ್ದು ಅಲ್ಲಿಂದ ಬಂದ್ರಿ? ಹ್ಞೂ ಹ್ಞೂ. ಇವತ್ತು ಬಂದ್ರಿ?
ಹಾಂ,
ಮಾಡಿ ಮಾಡಿ ತಿಂಡಿ ಮಾಡಿ. ಅಲ್ಲಿ ಹತ್ತುವರೆ ಆಯ್ತಾಗಲೇ.
ಕುಡಿಯೋಕೆ ಬೇಕಾದ್ರೆ ಅಲ್ಲೇ ನೆಲೆಗೆ ಇಟ್ಕೊಬಿಡ್ರಿ, ಚೆನ್ನಾಗವ ನೀರು.
ಒಂದೆಲ್ಲ ಎರಡು ಮಾಡ್ಕೊಂಡು ಒಂದು ಒಂಬತ್ತು.
ಇವರೇ ಪೇಪರ್ ಇಷ್ಟೇ ಸಗಳ ಹಾಸ್ಕೊಬಿಡ್ರಿ ಅವ್ರು.
ಏನೊಂದು ವಾರ ಇರುತ್ತಾ ಜಾತ್ರೆ ಇದು?
ಹಾಂ, ಇರುತ್ತೆ.
ಇರುತ್ತಲ್ವಾ? ಹ್ಞೂ.
ವಾರ ಇರಲ್ಲ ಸ್ವಾಮಿ, ಹಂಗಾಕ್ಬೇಡ್ರಿ ನೀವು.
ಹೌದಾ? ಹ್ಞೂ.
ಮೂರು ದಿನ.
ಏನು ಪರವಾಗಿಲ್ವಾ ಈ ವರ್ಷ ದನದ ವ್ಯಾಪಾರ? ಪರವಾಗಿಲ್ವಾ ಹಿಂಗೆ ಅಲ್ವಾ?
ಹ್ಞೂ, ಪರವಾಗಿಲ್ಲ.
ಘಾಟಿಯಿಂದ ಪ್ರಾರಂಭ ಆಗಿ ಕೊನೆಗೆ ಚೌಳೂರು ಮುಗಿಯುತ್ತೆ ಅಲ್ವಾ?
ಹಾಂ ಹಾಂ.
ಹ್ಞೂ. ಇನ್ನೊಂದು ಸಿಗುತ್ತಲ್ವ ಚೌಳೂರು ಅಂತ ಸಿಗುತ್ತೆ ಅಲ್ವಾ?
ಒಂದು ಚೇಳೂರು ಒಂದಿದೆ, ಗುಂಡಳ್ಳಿ ಒಂದಿದೆ.
ಹಾಂ ಹಾಂ ಹಾಂ.
ಆ ಆ ತಟ್ಟೆ ಕಿಕ್ಕ
ಮಾಡಿ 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 ಮಾಡಿ. ಈ ಮನೆಯಿಂದನಾ? ಮನೆಯಿಂದ ಮಾಡಿ ಕಳ್ಸಿರೋದಾ? ಫೈನ್. ಮನೆ ತಿಂಡಿ
ತಡೆ ಉದುರ್ತೈತಿ.
ನೋಡಿ. ಒಂದು ಜಾತ್ರೆ ಅನ್ನೋದು ನಮಗೆ ಹೆಂಗೆ ಒಂಥರ ಪಿಕ್ನಿಕ್ಕು, ದನಗಳಿಗೊಂದು ಪಿಕ್ನಿಕ್ ಅಲ್ವಾ? ಅಲ್ವಾ? ಏ ನಾನು ಬರೀ ನಮ್ಮ ಮನೇಲೆ ಮನೇಲಿ ಇದ್ಬಿಟ್ಟು ಹೆಂಗೆ ನಾನು ಹೊರಗಡೆ ನೋಡ್ಕೊಂಡ್ ಬರ್ತೀನಿ ಅಂತೇಳಿ.
ಅವು ಹಂಗೆ ಓಡಾಡ್ಕೊಂಬರ್ಬೇಕು.
ಹ್ಞೂ ನೋಡಿ ನೋಡಿ ಹೆಂಗೆ ನೋಡ್ತಾವೆ ನೋಡಿ ಅವು, ಹೆಂಗೆ ನೋಡ್ತಾವೆ ಎಲ್ಲರಿಗೂ ನೋಡಿ.
ಸಾಕು ಇಟ್ಕೊಂಡ್ರೆ
ಹ್ಞೂ ಹ್ಞೂ.
ಸಾಕು ಸಾಕಲಿ.
ಪಿಕ್ನಿಕ್ ಇದ್ದಂಗೆ ಇವರೆಲ್ಲ, ಹೊರ ಸಂಚಾರ ಇದ್ದಂಗೆ ದನಗಳಿಗೆ.
ಅವು ಓಡಾಡ್ತಾ ಇರ್ಬೇಕು.
ಹ್ಞೂ, ನಾವು ಜಾತ್ರೆ ನೋಡ್ತೀವಿ, ಎಲ್ಲೆಲ್ಲ ಹೋಗ್ತೀವಿ, ಹಾಂ, ತೇರು ನೋಡಕ್ಕೆ ಹೋಗ್ತೀವಿ.
ಅವು ಮನೆಗಿದ್ರು.
ಇವು ನೋಡಿ ನೋಡಿ ಹೆಂಗೆ ನೋಡ್ತಾವೆ ಇವು. ಹ್ಞೂ, ನಾವೆಲ್ಲ ಬಂದ್ಬಿಟ್ಟಿದೀವಲ್ಲ.
ಆ ಆ ಕೆಲಸಕ್ಕೋಸ್ಕರನೇ ಹಿರಿಯರು ಏನು ಮಾಡ್ತಾರೆ, ಒಂದು ಜಾಗಕ್ಕೆ ಸಂತೆ ಅಂತ ಮಾಡಿ ನೀವು ಕಷ್ಟ ಸುಖ ಹಂಚ್ಕೊಡ್ರಪ್ಪ ಅಂತೇಳಿ ಅಲ್ವಾ?
ಹಾಂ, ಅವು ನಿಮ್ಮ ಈ ಮನೆಯಿಂದ ಇನ್ನೊಂದು ಮನೆ ಎಲ್ಲ ಓಡಾಡ್ಬೇಕಾದ್ರೆ
ಅಲ್ವಾ? ಹಂಗಾಗಿ ಅದು ಸುಮ್ಮನೆ ಅಲ್ಲ, ಒಂದು ಜಾಗಕ್ಕೆ ಬರಬೇಕು ಅಂದರೆ ಅದು ಸುಲಭ ಅಲ್ಲ. ಈಗ ಅಕ್ಕಿರಾಂಪುರ ಸಂತೆ ಇದೆ, ಗೌರಿಬಿದನೂರು ಸಂತೆ ಇದೆ, ಕುರಿಮೇಕೆ ಸಂತೆಗಳು ಗೊತ್ತಲ್ಲ? ನೋಡಿದಾರ ಅಕ್ಕಿರಾಂಪುರ ಸಂತೆ ನೋಡಿದಿರಾ? ಮರಿಮೇಕೆ ಸಂತೆ?
ವಾರ ವಾರನೂ ಬರ್ತೀವಿ ನಾವು.
ಹ್ಞೂ, ನಾವು ಅಲ್ಲಿ ಹೋಗ್ತೀವಿ. ಒಂದು ಜಾಗಕ್ಕೆ ಬರಬೇಕು ಅಂದರೆ ಅಷ್ಟು ಸುಲಭ ಅಲ್ಲ.